ಒಂದಾನೊಂದು ಕಾಲದಲ್ಲಿ ಹಸಿರು ಹೊಲಗಳ ನಡುವೆ ಒಂದು ಚಿಕ್ಕ ಗುಬ್ಬಚ್ಚಿ ಮರದ ಕೊಂಬೆಯ ಮೇಲೆ ಕುಳಿತಿತ್ತು. ಆಕಾಶ ನೀಲಿಯಾಗಿ ಮಿನುಗುತ್ತಿತ್ತು, ಹೊಲ ತುಂಬ ಸುಂದರವಾಗಿತ್ತು. ಆ ಹೊಲದಲ್ಲಿ ಒಬ್ಬ ದೊಡ್ಡ ಸ್ನೇಹಪರ ಎಮ್ಮೆ ಸಂತೋಷದಿಂದ ಹುಲ್ಲು ಮೇಯುತ್ತಿತ್ತು. ಎಮ್ಮೆ ಒಳ್ಳೆಯ ಹೃದಯದವನು. ಅವನು ಎಲ್ಲರಿಗೂ ಸಹಾಯ ಮಾಡುತ್ತಿದ್ದ. ಗುಬ್ಬಚ್ಚಿ, ಗುಬ್ಬಚ್ಚಿ, ರೈತನು ಬೇಗನೆ ಹೊಲವನ್ನು ಕಟಾವಿಗೆ ಸಿದ್ಧಪಡಿಸುತ್ತಾನೆ. ನಿನ್ನ ಗೂಡು ಅಪಾಯದಲ್ಲಿದೆ, ಜಾಗೃತ ಇರು. ಆದರೆ ಚಿಕ್ಕ ಗುಬ್ಬಚ್ಚಿ ತಲೆಯಾಡಿ ನಕ್ಕಿತು. ಅಯ್ಯೋ, ನನಗೇನೂ ಆಗಲ್ಲ, ನಾನು ಸಣ್ಣ ಹಕ್ಕಿ, ನನ್ನನ್ನು ಯಾರೂ ಕಾಡುವುದಿಲ್ಲ. ಕಾಲ ಕಳೆಯಿತು. ರೈತನು ಎಮ್ಮೆ ಸಹಾಯದಿಂದ ಹೊಲವನ್ನು ಹದಗೊಳಿಸಲು ಶುರುಮಾಡಿದ. ಎಮ್ಮೆ ಚಿಂತಿತನಾದರೂ ಗುಬ್ಬಚ್ಚಿ ಇನ್ನೂ ಅಲಸವಾಗಿ ಗೂಡಿನಲ್ಲಿ ಮಲಗಿತ್ತು. ರೈತನ ಮಕ್ಕಳು ಕತ್ತಿಗಳನ್ನು ಹಿಡಿದು ಪಾಕವನ್ನು ಕತ್ತರಿಸುತ್ತಿದ್ದರು. ಎಮ್ಮೆ ಮತ್ತೆ ಹೇಳಿತು, ಗುಬ್ಬಚ್ಚಿ, ಅಪಾಯ ಹತ್ತಿರದಲ್ಲಿದೆ. ಹೊಲ ಕತ್ತರಿಸಿದರೆ ನಿನ್ನ ಗೂಡು ಉಳಿಯದು. ಆದರೆ ಗುಬ್ಬಚ್ಚಿ ಕಿವಿಗೊಡಲಿಲ್ಲ. ಕೊನೆಗೆ ರೈತನೇ ಸಂಪೂರ್ಣ ಹೊಲವನ್ನು ಕತ್ತರಿಸಿದ. ಮರದ ಕೊಂಬೆಯು ಕುಸಿಯಿತು, ಗೂಡು ಒಡೆದು ಹೋಯಿತು. ಬೆಚ್ಚಿಬಿದ್ದ ಗುಬ್ಬಚ್ಚಿ ಹಾರಿಹೋಯಿತು. ತನ್ನ ಮನೆಯನ್ನ ಕಳೆದುಕೊಂಡು ದುಃಖದಿಂದ ಕಣ್ಣೀರು ಸುರಿಸಿತು. ಈ ಕಥೆ ನಮಗೆ ಹೇಳುವುದೇನೆಂದರೆ, ಎಚ್ಚರಿಕೆ ಮತ್ತು ಪರಿಶ್ರಮವನ್ನು ತಡಮಾಡಬಾರದು. ಸೋಮಾರಿತನ ಯಾವಾಗಲೂ ನಷ್ಟ ತರುತ್ತದೆ. ಇಂತಹ ಸುಂದರ ನೀತಿ ಕಥೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.